ಮನುಷ್ಯನ ಬದುಕಿನ ಸಾರ್ಥಕತೆಗೆ ಸಮಾಜ ಸೇವೆ ಪೂರಕವಾಗಿದ್ದು ಆ ನಿಟ್ಟಿನಲ್ಲಿ ಮನುಷ್ಯನ ಪಂಚೇಂದ್ರಿಯಗಳನ್ನು ನಿಗ್ರಹಿಸುವ ಶಕ್ತಿ ಹೊಂದಿದಾಗ ಮಾನವನ ಜನ್ಮ ಸಾರ್ಥಕವಾಗುತ್ತೆ ಎಂದು ಜಡೆ ಸಂಸ್ಥಾನ ಮಠದ ಡಾಕ್ಟರ್ ಮಹಂತ ಸ್ವಾಮೀಜಿ ಹೇಳಿದರು. ಸೊರಬ ಪಟ್ಟಣದ ಹೊಸಪೇಟೆ ಬಡಾವಣೆಯ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ರೋಟರಿ ಕ್ಲಬ್ನ ಸಂಸ್ಥಾಪನಾ ಅಧ್ಯಕ್ಷ ಡಾಕ್ಟರ್ ಜ್ಞಾನೇಶ್ ಜನ್ಮದಿನದ ನಿಮಿತ್ತ ಹಮ್ಮಿಕೊಂಡ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ರಕ್ತನಿಧಿ ಕೇಂದ್ರ ಸಾಗರ ರೋಟರಿ ಕ್ಲಬ್ ಸಹಯೋಗದಲ್ಲಿ ಹಮ್ಮಿಕೊಂಡ ರಕ್ತದಾನ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಮಾನವ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಉತ್ತಮ ಆರೋಗ್ಯ ಕಾಪಾಡಿಕೊಂಡು ರಕ್ತದಾನ ಮಾಡುವುದು ಶ್ರೇಷ್ಠವಾಗಿದೆ. ಮನುಷ್ಯ ತನ್ನ ಪಂಚೇಂದ್ರಿಯಗಳನ್ನು ಸರಿಯಾಗಿಟ್ಕೊಂಡು ನಡೆದಾಗ ಸಮಾಜದಲ್ಲಿ ಘನತೆಯಿಂದ ಬದುಕಲು ಸಾಧ್ಯ ಎಂದು ಅವರು ಹೇಳಿದರು. ಆದ್ರೆ ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ.
ನಾಲ್ಕು
ಜೀವನ್ ಮರಣದ ನಡುವೆ ಹೋರಾಡುವ ರೋಗಿಗೆ ರಕ್ತ ಅಗತ್ಯವಾಗಿರೋದ್ರಿಂದ ದೈಹಿಕವಾಗಿ ಸದೃಢವಿರುವ ವ್ಯಕ್ತಿ ರಕ್ತದಾನ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯ ಜೀವ ಉಳಿಸಿದ ಪುಣ್ಯ ಲಭಿಸಬಲ್ಲದು ಎಂದು ತಿಳಿಸಿದರು.
ಇವಾಗೆಲ್ಲ ಇಲ್ಲಿ ಬಂದವ್ರು ನೋಡಿದ್ರೆ ಎಲ್ಲ ನಲ್ವತ್ತು ಸರಿ ಮಾಡಿದ್ದೀನಿ, ಮೂವತ್ತು ಸರಿ ಮಾಡಿದ್ದೀನಿ, ಇಪ್ಪತ್ತೈದು ಸರಿ ಮಾಡಿದ್ದೀನಿ ಅಂತಾರೆ. ನಮಗೆ ನಮಗೆ ಇವಾಗ ಬೇಜಾರಾಯಿತು, ನಾವು ಇಷ್ಟು ದಿವಸ ಮಾಡ್ದಂಗೆ ಇದ್ದೀವಲ್ಲ ಅಂತ ಹೇಳಿ. ಇನ್ಮೇಲೆ ನಾವೆಲ್ಲ ರೂಢಿ ಮಾಡ್ಕೊಂಡು ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗೋಣ.
ನಾಲ್ಕು ಕೊಡ್ಬೋದು.
ನೂರು ಕಾಲ ಬಳಿ ಚೆನ್ನಾಗಿ ಬಳಿ ಒಳ್ಳೊಳ್ಳೆ ಇಟ್ಕೊಂಡಿರುವ.
ಅಣ್ಣ, ಸ್ವಲ್ಪ ಮುಂದೆ ಬಾ. ಓಕೆ.
ರೋಟರಿ ರೆಡ್ ಕ್ರಾಸ್ ರಕ್ತನಿಧಿ ಕೇಂದ್ರದಿಂದ ಇವತ್ತು ನಮ್ಮ ಜ್ಞಾನೇಶ್ವರ ಹುಟ್ಟುಹಬ್ಬದ ಪ್ರಯುಕ್ತ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ ನೂರ ಒಂದು ಬಾಟ್ಲ್ಗಳನ್ನು ನಮ್ಮ ಬ್ಲಡ್ ಬ್ಯಾಂಕಿಗೆ ಕೊಟ್ಟಿರೋದ್ರಿಂದ ಅವರಿಗೆ ಸೇವಾ ಪುರಸ್ಕಾರವನ್ನು ನೀಡ್ತಾ ನಮ್ಮ ಬ್ಲಡ್ ಬ್ಯಾಂಕ್ ಜೊತೆ ಇದೇ ಥರ ಕೈ ಜೋಡಿಸ್ಕೊಂಡಿರಲಿ ಅಂತ ಹೇಳ್ತಾ ಅವರಿಗೆ ವಿಶೇಷ ಧನ್ಯವಾದ ಹೇಳಲಿಕ್ಕೆ ಇಷ್ಟ.
ಓಕೆ.
ರೋಟರಿ ರೆಡ್ ಕ್ರಾಸ್ ರಕ್ತನಿಧಿ ಕೇಂದ್ರದಿಂದ ಇವತ್ತು ನಮ್ಮ ಜ್ಞಾನೇಶ್ವರ ಹುಟ್ಟುಹಬ್ಬದ ಪ್ರಯುಕ್ತ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ ನೂರ ಒಂದು ಬಾಟ್ಲ್ಗಳನ್ನು ನಮ್ಮ ಬ್ಲಡ್ ಬ್ಯಾಂಕಿಗೆ ಕೊಟ್ಟಿರೋದ್ರಿಂದ.